Hi friends, welcome back to my channel. ನಾನು ಇವತ್ತು ನಿಮಗೆ ಒಂದು ಕತೆ ಹೇಳ್ತೀನಿ. ಇದರಲ್ಲಿ ಒಂದು ನೀತಿ ಇದೆ, ಅದು ಯಾರಿಗೆ ಅರ್ಥ ಆಯಿತು ಕಮೆಂಟ್ ಮಾಡಿ. ಹಾಗೆ ಒಂದು ಕಾಡಲ್ಲಿ ಒಂದು ಆನೆ ಇತ್ತಂತೆ, ಸರಿನಾ? ಆ ಆನೆ ಕಾಡಲ್ಲಿ ತನ್ನ ಪಾಡಿಗೆ ತಾನು ಆರಾಮಾಗಿ ಇತ್ತಂತೆ. ಒಂದಿನ ನಾಡಿಗೆ ಬಂತಂತೆ. ನಾಡಿಗೆ ಬಂದು ಒಬ್ಬ ರೈತನ ಗದ್ದೆಗೆ ನುಗ್ಗಿಬಿಟ್ಟು ಗದ್ದೆನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಂತೆ, ಸರಿನಾ? ಒಂದು ದಿನ ರೈತ ಅದಕ್ಕೆ ಆಪೋಸಿಟ್ಟಾಗಿ ನಿಂತನಂತೆ. ಆಪೋಸಿಟ್ಟಾಗಿ ನಿಂತು ನೀನು ನಮ್ಮ ಅಂದರೆ ಸ್ವಲ್ಪ ವಿರೋಧನ ವ್ಯಕ್ತಪಡಿಸಿದ್ನಂತೆ, ಬರಬಾರ್ದು ಅಂತ. ಅದಕ್ಕೆ ಆನೆ ಅದನ್ನು ಕೇಳ್ದೇನೆ ಮತ್ತೆ ಅದರ ಇನ್ನೊಂದು ದಿನವೂ ಹಾಗೆ, ಏ ನನ್ನನ್ನು ಯಾರು ಏನು ಮಾಡ್ಕೋತಾರೆ, ನಾನು ಇಷ್ಟು ಇಷ್ಟು ಬೆಳೆದಿದ್ದೀನಿ, ಇಷ್ಟು ಬಲಿಷ್ಠ ಆಗಿದ್ದೀನಿ, ಹಾಗಿದ್ದೀನಿ ಹಂಗಿದ್ದೀನಿ ಹಿಂಗಿದ್ದೀನಿ ಅಂದ್ಕೊಂಡು ತನ್ನಷ್ಟಕ್ಕೆ ತಾನು ಆ ರೀತಿ ಅಂದ್ಕೊಂಡು ಮತ್ತೆ ಗದ್ದೆಗೆ ಬಂತಂತೆ. ಆವಾಗ ರೈತ ಎದುರಾಗಿ ನಿಂತನಂತೆ. ಅದನ್ನು ಬರಬಾರ್ದು, ಅದನ್ನು ತಡಿಬೇಕು ಅಂದ್ಕೊಂಡು ರೈತ ಆಪೋಸಿಟ್ಟಾಗಿ ನಿಂತನಂತೆ. ಆವಾಗ ಆನೆ ದುರಂಕಾರದಿಂದ ನನ್ನನ್ನು ಏನು ಮಾಡ್ಕೋತೀಯ, ಯಾರು ಬರ್ತೀರಾ ಬನ್ನಿ, ಬಂದ್ರೊಲೆ ಹಾಗೆ ಹೀಗೆ ಅಂತ ಧಮ್ಕಿ ಹಾಕ್ತಂತೆ. ಆವಾಗ ಆನೆಯ ಧಮ್ಕಿ ನೋಡಿಬಿಟ್ಟು ಅಕ್ಕಪಕ್ಕದಲ್ಲಿರೋರೆಲ್ಲ, ಹೌದು ನಿಮ್ಮಿಬ್ಬರ ಜಗಳದಲ್ಲಿ ನೀವೇನೋ ಕ್ಲಿಯರ್ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಯಾರು ಬರ್ತೀರಾ ಬನ್ನಿ, ನೀವು ಅಕ್ಕಪಕ್ಕ ಚಿಕ್ಕ ಚಿಕ್ಕ ರೈತರೆಲ್ಲ ನನ್ನ ಆಪೋಸಿಟ್ಟಾಗಿ ಬರಬಾರ್ದು, ನೀವೆಲ್ಲ ಚಿಕ್ಕ ಪುಟ್ಟ ರೈತರು ಅಂತ ಹೇಳ್ತಂತೆ. ಆವಾಗ ಅಕ್ಕಪಕ್ಕದಲ್ಲಿರೋ ಚಿಕ್ಕ ಪುಟ್ಟ ರೈತರಿಗೆ ಸಿಟ್ಟು ಬಂದು ಎಲ್ಲ ರೈತರು ಕೂಡ, ಅಯ್ಯೋ ನಾನು ಯಾಕೆ ಕೇಳಬಾರ್ದು, ನನಗೆ ಹೇಳಕ್ಕೆ ಇವ್ರು ಯಾರು, ನೀನೂ ಕೂಡ ಚಿಕ್ಕದ್ರಿಂದನೇ ಸ್ಟೆಪ್ ಬೈ ಸ್ಟೆಪ್ ಬೆಳೆದಿರ್ತೀಯ, ಇವಾಗ ನೀನು ಈ ರೀತಿ ಮಾತಾಡೋದು ತಪ್ಪು, ನೀನಾಗೆ ಬಂದಿದ್ದು ಹಾಗೆ ನೀನಾಗೆ ಹೋಗೋದನ್ನ ಕಲಿ ಅಂತ ಹೇಳಿಕೊಂಡು ಆಪೋಸಿಟ್ಟಾಗಿ ಮಾತಾಡಿದ್ರಂತೆ. ಅಷ್ಟಕ್ಕೆ ಆನೆ ಬಿಡದೇನೆ, ನಾನಿರೋದೇ ಹೀಗೆ, ಏನು ಮಾಡ್ಕೋತೀರಾ ಹಾಗೆ ಎಲ್ಲ ತಪ್ಪನ್ನು ತನ್ನಲ್ಲೇ ಇಟ್ಕೊಂಡು ಮತ್ತೆ ಏನು ಮಾಡ್ಕೋತೀರಾ ಹಾಗೆ ಹೀಗೆ ಸಿಕ್ಕಾಪಟ್ಟೆ ಹಾರಾಡ್ತಂತೆ. ಆವಾಗ ಎಲ್ಲ ರೈತರು ಒಟ್ಟಿಗೆ ಸೇರಿಕೊಂಡು ಆನೆಗೆ ಆಪೋಸಿಟ್ಟಾಗಿ ನಿಂತಾಗ ಆ ಬುದ್ಧಿವಂತ ಆನೆ ಏನು ಮಾಡ್ತು ಗೊತ್ತಾ? ಇಲ್ಲಿ ನಾನು ಈ ರೀತಿ ಕಿರಿಕಿರಿ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನನ್ನ ಪಾಡಿಗೆ ನಾನು ಮೊದಲು ಎಲ್ಲಿದ್ನೋ ಯಾವ ರೀತಿ ಇದ್ನೋ ಅದೇ ರೀತಿಯೇ ಬದುಕೋದು ಒಳ್ಳೆಯದು ಅಂದ್ಕೊಂಡು ತನ್ನ ಪಾಡಿಗೆ ಕಾಡಿಗೆ ಹೋಗಿ ಜೀವನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಂತೆ. ತನ್ನ ಹಳೆ ಜೀವನ ಏನಿದೆಯೋ ಅದೇ ರೀತಿ ಜೀವನ ಮಾಡಿಕೊಂಡು ಆರಾಮಾಗಿ ಉಳ್ಕೊತಂತೆ. ಇದರಲ್ಲಿ ನೀತಿ ಏನು ಗೊತ್ತಾ? ಇದನ್ನು ನೀತಿ ತಿಳ್ಕೊಬೇಕು ಏನಂದರೆ, ಸುಮ್ಮ ಸುಮ್ಮನೆ ಬೇರೆಯವ್ರ ವಿಷಯಕ್ಕೆ ಹೋಗಬಾರ್ದು. ನಾನು ಒಬ್ಬರ ವಿಷಯಕ್ಕೆ ಹೋದರೆ ಅಷ್ಟರಲ್ಲೇ ಮಾತಾಡಿಕೊಂಡು ಬರಬೇಕು. ಓ, ಯಾರು ಬರ್ತೀರಾ ಬನ್ನಿ, ನೀನು ಬರ್ತೀಯಾ, ನೀನು ಮಾತಾಡ್ತೀಯಾ, ನೀನು ಎಲ್ಲರನ್ನೂ ಕೇಳ್ಕೊಂಡೋದರೆ ಎಲ್ಲರೂ ಬರ್ತಾರೆ ಜಗಳಕ್ಕೆ. ಆವಾಗ ಎಲ್ಲರನ್ನೂ ಕೆದಕಿ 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 ಮಾತಾಡಿದಾಗ, ಯಾರು ಬರ್ತೀರಾ, ದಮ್ಮಿದ್ರೆ ಬನ್ನಿ ಅಲ್ಲ ಅಂದಾಗ ಆಟೋಮೆಟಿಕ್ಕಾಗಿ ಎಲ್ಲರಿಗೂ ಟ್ರಿಗರ್ ಆಗಿಬಿಟ್ಟು ಎಲ್ಲರೂ ಕೂಡ ಮಾತಾಡ್ತಾರೆ. ಅದಕ್ಕೋಸ್ಕರ ಯಾರ ವಿಷಯಕ್ಕೂ ಹೋಗ್ದೇನೆ ನಮ್ಮ ಕೆಲಸ ಏನಿದೆಯೋ ಅಷ್ಟನ್ನೇ ಮಾಡಿಕೊಂಡು, ಚಿಕ್ಕ ಪುಟ್ಟಗಳು ತಪ್ಪು ಆಗೇ ಆಗ್ತವೆ. ನಾನು ತಪ್ಪು ಮಾಡ್ತೀನಿ, ನೀವು ತಪ್ಪು ಮಾಡ್ತೀರಾ, ಎಲ್ಲರೂ ಮಾಡ್ತೀವಿ. ಅದನ್ನು ಹೇಗೆ ಸರಿಪಡಿಸ್ಕೋಬೇಕು ಅಂತ ತಿಳ್ಕೊಂಡು ಅದನ್ನು ಅದೇ ರೀತಿ ನಾವು ಅದನ್ನು ಸಾಲ್ವ್ ಮಾಡಿಕೊಂಡು ಹೋದರೆ ಸಮಸ್ಯೆಗಳು ಜಾಸ್ತಿ ಆಗಲ್ಲ ಅಲ್ವಾ? ಇದರಲ್ಲಿ ನೀತಿ ಇಷ್ಟೇ, ನಾವು ಬೇರೆಯವ್ರ ವಿಷಯಕ್ಕೆ ಹೋಗಬಾರ್ದು. ಏನೇ ಒಂದು ತಪ್ಪಾದರೆ ಅಲ್ಲಿಗಲ್ಲಿಗೆ ಸರಿ ಮಾಡಿಕೊಂಡು ಹೋದರೆ, ನಮ್ಮ ಪಾಡಿಗೆ ನಮ್ಮ ಜೀವನ ನಡೆಸ್ಕೊಂಡು ಹೋದರೆ ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಗೊತ್ತಾಯ್ತಲ್ಲ? ಮತ್ತು ಇದನ್ನು ಹೇಳೋಕ್ಕೆ ನೀನು ಯಾರು ಅಂತ ಕೇಳೋಕ್ಕೆ ಬರಬೇಡಿ. ನನಗೆ ಹೇಳಬೇಕು ಅನ್ನಿಸ್ತು, ನಾನು ಹೇಳಿದೆ. ಯಾರಾದರೂ ತಿಳ್ಕೊಳ್ಳೋರಿದ್ದರೆ ತಿಳ್ಕೊಬೋದು ಅಷ್ಟೆ.